ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರಾಮಾಣಿಕ, ಭಾಗ 2. ನನ್ನ ತಾಯಿಯು, ನೋಡು ರಾಕೇಶ್, ನಿನ್ನ ಅಣ್ಣನ ವಿವಾಹವಾಗಿ ಈಗಷ್ಟೇ 2 ತಿಂಗಳಾಗಿತ್ತು. ಅಪ್ಸರಾ ಈಗಲೇ ವಿಧವೆಯಾಗಿದ್ದಳು. ನಮ್ಮಿಂದ ನೋಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ನೀನು ಅವಳ ಕುತ್ತಿಗೆಗೆ ತಾಳಿ ಕಟ್ಟಬೇಕು ಎನ್ನುವಾಗ ರಾಕೇಶ್ ಮನಸ್ಸಿನಲ್ಲಿಯೇ ಕುಣಿದಾಡಿದ್ದ. ಆದರೂ ಮನಸ್ಸಿಲ್ಲದವರಂತೆ ತಾಯಿಯ ಒತ್ತಾಯಕ್ಕೆ ಒಪ್ಪಿಕೊಳ್ಳುವಂತೆ ನಟಿಸಿ ಈ ವಿವಾಹಕ್ಕೆ ಒಪ್ಪಿದ್ದ. ಕೊನೆಗೂ ರಾಕೇಶ್ ಮತ್ತು ಅಪ್ಸರಾಳ ವಿವಾಹ ನೆರವೇರಿತ್ತು. ಇಬ್ಬರು ಇದನ್ನೇ ಆಗ್ರಹಿಸಿದ್ದರು ಕೂಡ. ಮೊದಲ ರಾತ್ರಿಗೆ ರಾಕೇಶ್ ತುಂಬ ಸಂತೋಷದಿಂದ ಅವಳ ಕೋಣೆಗೆ ಹೋದಾಗ ನಿಜಕ್ಕೂ ಅವಳ ಸೌಂದರ್ಯ ನೋಡಿ ದಂಗಾಗಿ ಹೋಗಿದ್ದ. ಅಷ್ಟರಲ್ಲಿ ಅಪ್ಸರಾ ಅವನ ಬಳಿ ಬಂದು, ರಾಕೇಶ್, ನೀನು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದೀಯಾ ಎಂದು ಕೇಳುವಾಗ, ಅದೇನು ಮಾತು ಅಂತ ಹೇಳುತ್ತೀಯಾ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ, ಆದ್ದರಿಂದಲೇ ತಾನೇ ಇಷ್ಟೆಲ್ಲ ಕಷ್ಟಪಟ್ಟು ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಂಡಿದ್ದು ಎನ್ನುವನು. ಹಾಗಿದ್ದರೆ ನನಗೆ ಒಂದು ಸತ್ಯವನ್ನು ನೀನು ತಿಳಿಸಲೇಬೇಕು. ಅಂದು ನೀನೇ ತಾನೇ ಅಣ್ಣ ಊಟ ಮಾಡುವ ಟಿಫಿನ್ಗೆ ವಿಷ ಬೆರೆಸಿದ್ದು ಎಂದಾಗ ಅಪ್ಸರಾಳ ಸೌಂದರ್ಯಕ್ಕೆ ನಾನು ಹುಚ್ಚನಂತಾಗಿದ್ದೆ. ನೋಡು ಅಪ್ಸರಾ, ನಾನು ನಿನಗೋಸ್ಕರ ಯಾರಿಗೆ ಬೇಕಾದರೂ ವಿಷ ತಿನ್ನಿಸಲು ರೆಡಿ ಇದ್ದೇನೆ ಎನ್ನುವನು. ಅವನ ಮಾತುಗಳನ್ನು ಕೇಳಿ ಅಪ್ಸರ ಜೋರಾಗಿ ನಗುವಳು. ಅವಳ ನಗು ನೋಡುತ್ತಾ ರಾಕೇಶನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಚುಂಬಿಸುವನು. ಇಬ್ಬರು ಬಯಸಿದಂತೆ ಅವರಿಬ್ಬರ ಮೊದಲ ರಾತ್ರಿ ನೆರವೇರುವುದು. ದಿನ ಕಳೆದಂತೆ ಇಬ್ಬರ ಮಧ್ಯೆ ಪ್ರೀತಿ ಹೆಚ್ಚಾಗಿತ್ತು. ನಾನು ಆಕೆಯ ಪ್ರೀತಿಯಲ್ಲಿ ಹುಚ್ಚನಾಗಿ ಬಿಟ್ಟಿದ್ದೆ. ಅವಳು ಯಾವುದಾದರೂ ಒಂದು ವಸ್ತುವನ್ನು ಕೇಳಿದರೆ ನಾನು 5 ವಸ್ತುಗಳನ್ನು ತಂದುಕೊಡುತ್ತಿದ್ದೆ. ಒಂದು ದಿನ ಅಪ್ಸರಾ, ನನ್ನೊಂದಿಗೆ ಮನೆ ಕೆಲಸ ಮಾಡೋದಕ್ಕೆ ನನ್ನಿಂದ ಸಾಧ್ಯವಾಗುತ್ತಿಲ್ಲ ರಾಕೇಶ್, ಆದ್ದರಿಂದ ಒಬ್ಬ ಕೆಲಸದಾಳನ್ನು ನೇಮಿಸಿ ಎನ್ನುವಾಗ ಅವಳ ಮಾತಿಗೆ ಇಲ್ಲ ಎನ್ನದೆ ಮನೆಯ ಕೆಲಸಕ್ಕೆ ಒಬ್ಬರನ್ನು ನೇಮಿಸಿಕೊಂಡೆ. ಅವಳ ಎಲ್ಲ ಅವಶ್ಯಕತೆಗಳನ್ನು ನಾನು ಪೂರೈಸುತ್ತಾ ಬಂದಿದ್ದೆ, ಯಾವುದಕ್ಕೂ ಕಮ್ಮಿ ಮಾಡಿರಲಿಲ್ಲ. ಅವಳನ್ನು ತುಂಬ ಸಂತೋಷದಿಂದ ನೋಡಿಕೊಳ್ಳುತ್ತಿದ್ದೆ. ಹೀಗೆ ಮುಂದುವರಿಯುತ್ತಾ ನಮ್ಮ ವಿವಾಹವಾಗಿ 1 ವರ್ಷವಾಗುತ್ತಾ ಬಂದಿತ್ತು. ಆದರೂ ಅಪ್ಸರ ಗರ್ಭಿಣಿಯಾಗಿರಲಿಲ್ಲ. ನನ್ನ ತಂದೆ ತಾಯಿಗೆ ಇದೇ ಯೋಚನೆಯಾಗಿತ್ತು.
ಅವರಿಗೂ ಕೂಡ ಒಂದು ಮೊಮ್ಮಗುವನ್ನು ಆಟವಾಡಿಸಲು ಆತುರ ಪಡುತ್ತಿದ್ದರು. ಒಂದು ದಿನ ಇದರ ವಿಷಯವಾಗಿ ನಾನು ಅವರೊಂದಿಗೆ ಮಾತನಾಡಿದೆ. ಅದಕ್ಕೆ ಅಪ್ಸರಾ, ಈ ವಿಷಯದಲ್ಲಿ ಚಿಂತಿಸುವ ಅಗತ್ಯವಿಲ್ಲ ರಾಕೇಶ್. ದೇವರು ನಮಗೆ ಮಕ್ಕಳನ್ನು ಯಾವಾಗ ನೀಡುತ್ತಾರೋ ನೀಡಲಿ, ಸ್ವೀಕರಿಸೋಣ ಎನ್ನುವಳು. ಹೀಗೆ ನನ್ನೊಂದಿಗೆ ಕಣ್ಣಾಮುಚ್ಚಾಲೆ ಆಡುತ್ತಾ ನಮ್ಮ ವಿವಾಹವಾಗಿ ಅದಾಗಲೇ 1.5 ವರ್ಷ ಕಳೆದಿತ್ತು. ಆದರೂ ಕೂಡ ನಮಗೆ ಒಂದು ಮಗು ಆಗಿರಲಿಲ್ಲ. ಊರಿನಲ್ಲಿ ಎಲ್ಲರೂ ನನ್ನೊಂದಿಗೆ ಇದನ್ನೇ ಕೇಳುತ್ತಿದ್ದರು. ಮದುವೆ, ನಾಮಕರಣ ಅಂತ ಯಾವುದೇ ಸಮಾರಂಭಕ್ಕೆ ತೆರಳಿದರೂ ಮದುವೆಯಾಗಿ 1.5 ವರ್ಷ ಕಳೆದರೂ ನಿನ್ನ ಹೆಂಡತಿ ಗರ್ಭಿಣಿಯಾಗಲಿಲ್ಲವೇ ಎನ್ನುವಾಗ ನನಗೂ ಮಗು ಬೇಕೇ ಬೇಕು ಎಂಬ ಆಸೆ ಮೂಡಿತ್ತು. ಕೊನೆಗೂ ಅಪ್ಸರಾಳನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗೋಣ ಎಂದು ನಿರ್ಧರಿಸಿದಾಗ ಅವಳು ಬರಲು ಒಪ್ಪಲಿಲ್ಲ. ಆದರೂ ನನ್ನ ಒತ್ತಾಯಕ್ಕೆ ಬಂದಿದ್ದಳು. ಕೊನೆಗೂ ಎಲ್ಲ ಪರೀಕ್ಷೆಗಳನ್ನು ಮಾಡಿದ ಡಾಕ್ಟರ್ ಹೇಳಿದ ಒಂದು ಸತ್ಯ ನನ್ನನ್ನು ನಿಜಕ್ಕೂ ದಿಗ್ಭ್ರಾಂತಿಗೊಳಿಸಿತ್ತು. ಡಾಕ್ಟರ್ ತಿಳಿಸಿದಂತೆ ನಿಮ್ಮ ಹೆಂಡತಿ ಅಪ್ಸರಾ ಇದಕ್ಕೂ ಮೊದಲು 3-4 ಬಾರಿ ಗರ್ಭಿಣಿಯಾಗಿದ್ದಳು. ಆದರೆ ಅವಳು ಸ್ವತಃ ಗರ್ಭಪಾತವಾಗುವ ಮಾತ್ರೆಗಳನ್ನು ನುಂಗಿ ಗರ್ಭಪಾತ ಮಾಡಿಕೊಳ್ಳುತ್ತಿದ್ದಳು. ಇದನ್ನೆಲ್ಲ ಕೇಳಿ ನನಗೆ ನಿಜಕ್ಕೂ ಗಾಬರಿಯಾಗಿ ಮನೆಗೆ ಬಂದ ನಂತರ ಅಪ್ಸರಾಳೊಂದಿಗೆ ಈ ವಿಷಯವನ್ನು ಕೇಳಿದೆ. ನೀನು ನಮ್ಮ ಮಗುವನ್ನು ಯಾಕೆ ಕೊಲೆ ಮಾಡಿದೆ? ಭೂಮಿಗೆ ಬರುವುದಕ್ಕೂ ಮುಂಚೆಯೇ ಅದನ್ನು ಚಿವುಟಿ ಹಾಕಿದೆ, ಒಂದಲ್ಲ 4 ಬಾರಿ, ಯಾವ ಕಾರಣಕ್ಕಾಗಿ ಎಂದು ಗರ್ಜಿಸಿದ. ಅವನ ಗರ್ಜನೆಗೆ ಅವಳು ಹೆದರದೆ ಮಾರುತ್ತರ ನೀಡಿದ್ದಳು. ನೋಡು ರಾಕೇಶ್, ನನಗೆ ಈಗ ಮಕ್ಕಳು ಬೇಡ. ನನಗೆ ಈಗಲೇ ತಾಯಿಯಾಗಲು ಇಷ್ಟವಿಲ್ಲ. ಇಷ್ಟು ಬೇಗ ತಾಯಿಯಾಗಿ ನನ್ನ ಸೌಂದರ್ಯವನ್ನು ಕಳೆದುಕೊಳ್ಳಲು ಇಷ್ಟವೇ ಇಲ್ಲ. ಆದ್ದರಿಂದ ಅಬಾರ್ಷನ್ ಮಾಡಿಸಿಕೊಂಡೆ ಎಂದು ಕೂಲಾಗಿ ತಿಳಿಸುವಳು. ಅವಳ ಮಾತುಗಳನ್ನು ಕೇಳಿ ರಾಕೇಶ್ ನಿಜಕ್ಕೂ ಮೂಕನಂತಾಗಿ ಬಿಟ್ಟಿದ್ದ. ನನ್ನ ಹೆಂಡತಿ ಸರಿಯಿಲ್ಲ, ಇವಳ ಕಣ್ಣೀರಿಗೆ ಕರಗಿ ನನ್ನ ಸ್ವಂತ ಅಣ್ಣನನ್ನು ನಾನೇ ಕೊಲೆ ಮಾಡಿಬಿಟ್ಟೆ, ಎಂತಹ ಪಾಪಿ ನಾನು. ಅದೊಂದು ದಿನ ಅಣ್ಣನೊಂದಿಗೆ ಜಗಳಕ್ಕೆ ಕಾರಣವೇನೆಂದು ಕೇಳುವಾಗ ಅವಳು ಕೆಲ ವಿಷಯಗಳಲ್ಲಿ ಸ್ವಾರ್ಥಿ ಎಂದಷ್ಟೇ ತಿಳಿಸಿದ್ದನು. ಈಗ ಆ ಸ್ವಾರ್ಥತೆ ನನಗೆ ಅರ್ಥವಾದಾಗ ತುಂಬ ತಡವಾಗಿತ್ತು. ನನ್ನ ಸ್ವಂತ ಅಣ್ಣ ನಮ್ಮನ್ನು ಬಿಟ್ಟು ಹೋಗಿದ್ದ. ಏನೊಂದು ಮಾತನಾಡದೆ ನಾನು ಕೆಲಸಕ್ಕೆ ಹೋದೆ. ಆದರೂ ನನ್ನ ಮನಸ್ಸಿನಲ್ಲಿ ಇದೇ ಕೊರೆಯುತ್ತಿತ್ತು.
ನನ್ನ 4 ಮಕ್ಕಳನ್ನು ಇವಳು ಕೊಲೆ ಮಾಡಿ ಬಿಟ್ಟಳಲ್ಲ, ಎಂತಹ ರಾಕ್ಷಸಿ ಇವಳು ಎಂದು ಮನಸ್ಸಿಗೆ ತುಂಬ ದುಃಖವಾಗುತ್ತಿತ್ತು. ಸಂಜೆ ಮನೆಗೆ ಬಂದಾಗ ಅವಳನ್ನು ನೋಡುತ್ತಲೇ ನನಗೆ ಕೋಪ ನೆತ್ತಿಗೇರಿತ್ತು. ಕೋಣೆಯಲ್ಲಿ ಹೋಗಿ ಅವಳ ಕೆನ್ನೆಗೆ ಒಂದು ಬಾರಿಸಿದಾಗ ಅವಳು ನಗಲು ಶುರು ಮಾಡಿದ್ದಳು. ಕಾರಣವೇನೆಂದು ಕೇಳಿದಾಗ ಮೊದಲ ರಾತ್ರಿಯಂದು ಅವಳ ಹುಚ್ಚು ಪ್ರೀತಿಗೆ ಮರುಳಾಗಿ ಅಣ್ಣನನ್ನು ಕೊಲೆ ಮಾಡಿದ ವಿಷಯವನ್ನು ನಾನು ಅವಳೊಂದಿಗೆ ತಿಳಿಸಿದ್ದೆ. ಅವಳು ಎಲ್ಲವನ್ನೂ ಮೊಬೈಲಿನಲ್ಲಿ ರೆಕಾರ್ಡ್ ಮಾಡಿದ್ದಳು. ಅದನ್ನು ನನಗೆ ಕೇಳುವಂತೆ ಹಾಕಿದಾಗ ನಾನು ನಿಜಕ್ಕೂ ಗಾಬರಿಯಾಗಿದ್ದೆ. ಇಂದಿನಿಂದ ನೀನು ನನ್ನ ಗುಲಾಮ. ನಾನು ಏನು ಹೇಳಿದೆ ಅದನ್ನು ನೀನು ಮಾಡಿ ಮುಗಿಸಬೇಕು. ನಿನಗೆ ನನ್ನ ಎಲ್ಲ ಮಾತುಗಳನ್ನು ಕೇಳಲೇಬೇಕು. ನಿನ್ನ ಎಲ್ಲ ಆಸ್ತಿಗಳನ್ನು ನನ್ನ ಹೆಸರಿಗೆ ಮಾಡಬೇಕು. ಇಲ್ಲದಿದ್ದರೆ ಈ ರೆಕಾರ್ಡನ್ನು ನಾನು ಪೊಲೀಸಿಗೆ ನೀಡುತ್ತೇನೆ. ಜೀವನ ಪೂರ್ತಿ ನೀನು ಜೈಲಿನಲ್ಲಿ ಕೊಳೆಯುವಂತೆ ಮಾಡುತ್ತೇನೆ ಎಂದು ಹೆದರಿಸುವಳು. ನೀನು ಜೈಲಿಗೆ ಹೋದ ನಂತರ ನಿನ್ನ ವಯಸ್ಸಾದ ತಂದೆ ತಾಯಿಯನ್ನು ಇಲ್ಲವಾಗಿಸೋದು ನನಗೆ ದೊಡ್ಡ ಕೆಲಸವಲ್ಲ. ಹಾಗೆಯೇ ನಿನ್ನ ತಂಗಿಗೆ ಹುಚ್ಚಿಯ ಪಟ್ಟ ಕಟ್ಟಿದರೆ ಬೇರೆ ಯಾರ ತಂಟೆಯೂ ನನಗೆ ಇರೋದಿಲ್ಲ ಎಂದು ಗಹಗಹಿಸಿ ನಗುವಳು. ಇವಳ ಇಂತಹ ವಿಕಾರ ಮನಸ್ಥಿತಿಯನ್ನು ನೋಡಿ ನಾನು ನಿಜಕ್ಕೂ ಈಕೆ ಒಬ್ಬ ರಾಕ್ಷಸಿಯೇ ಸರಿ ಎಂದುಕೊಂಡೆ. ನನ್ನ ಒಡ ಹುಟ್ಟಿದ ಅಣ್ಣನನ್ನು ಕೊಲೆ ಮಾಡಿ ನಿಜಕ್ಕೂ ಜೀವನದಲ್ಲಿ ನಾನು ತುಂಬ ನೊಂದು ಹೋಗಿದ್ದೆ. ದಿನವೂ ಇದನ್ನೇ ಯೋಚಿಸಿ ಯೋಚಿಸಿ ಕೊರಗಿ ಹೋಗುತ್ತಿದ್ದೆ. ಇಷ್ಟೆಲ್ಲ ಆದರೂ ನನ್ನಿಂದ ಏನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ನನ್ನ ಇಷ್ಟೆಲ್ಲ ಆಸ್ತಿಗಳನ್ನು ಇವಳ ಹೆಸರಿಗೆ ಮಾಡಬೇಕಾ, ಅಥವಾ ಮಾಡಿದ ತಪ್ಪಿಗೆ ನಾನು ಜೈಲಿಗೆ ಹೋಗಬೇಕಾ? ಜೈಲಿಗೆ ಹೋದರೆ ನನ್ನ ತಂದೆ ತಾಯಿಯ ಗತಿಯೇನು ಎಂದು ಯೋಚಿಸುತ್ತಾ ಕಣ್ಣೀರಿಡುವನು. ಅಪ್ಸರ ಇತ್ತೀಚೆಗೆ ಪ್ರತಿಯೊಂದು ಮಾತಿಗೂ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಳು. ಕ್ಲಿಪ್ಪಿಂಗ್ ತೋರಿಸಿ ಹೆದರಿಸುತ್ತಿದ್ದಳು. ರಾಕೇಶ್ ಮೌನವಾಗಿರೋದನ್ನು ಉಪಯೋಗಿಸಿಕೊಂಡು ಅತ್ತೆ ಮಾವನಿಗೆ ತುಂಬ ಹಿಂಸೆ ನೀಡುತ್ತಿದ್ದಳು ಅಪ್ಸರ. ಎಲ್ಲವೂ ಅವಳ ಅಪ್ಪಣೆಯಂತೆ ನಡೆಯುತ್ತಿತ್ತು. ತಂಗಿಯ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಕೆಲಸಕ್ಕೆ ಕಳುಹಿಸುತ್ತಿದ್ದಳು. ರಾಕೇಶ್ಗೆ ಇದು ಯಾವುದನ್ನು ನೋಡಿ ಸುಮ್ಮನಿರಲು ಸಾಧ್ಯವಾಗುತ್ತಿರಲಿಲ್ಲ. ತುಂಬ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೆ. ಯಾವುದೇ ಕಾರಣಕ್ಕೂ ಅಪ್ಸರಳಿಗೆ ನನ್ನ ಆಸ್ತಿಯನ್ನು ನೀಡಲಾರೆ. ಇವಳು ನನ್ನ ಜೀವನ ಮಾತ್ರವಲ್ಲ, ಇಡೀ ನಮ್ಮ ಕುಟುಂಬದ ನೆಮ್ಮದಿಯನ್ನು ಹಾಳು ಮಾಡಿದ್ದಾಳೆ. ಇದನ್ನೆಲ್ಲ ಹೀಗೆ ಬಿಟ್ಟರೆ ನನ್ನ ಜೀವನ ನರಕವಾಗುವುದಂತೂ ನಿಜ ಎಂದುಕೊಂಡು ರಾಕೇಶ್ ಅದೊಂದು ದಿನ ಬೆಳಗ್ಗೆಯೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಡೆದ ಸತ್ಯ ಘಟನೆಗಳನ್ನು ತಿಳಿಸಿ ಸರೆಂಡರ್ ಆಗಿದ್ದ.
ಮಾಡಿದ ತಪ್ಪಿಗೆ ನಾನೇ ಶರಣಾಗತಿಯಾಗಿದ್ದರಿಂದ ಪೊಲೀಸ್ ನನಗೆ ಯಾವುದೇ ಹಿಂಸೆ ನೀಡಲಿಲ್ಲ. ಜೈಲಿನಲ್ಲಿ 1.5 ವರ್ಷ ಕಳೆದ ನಂತರ ಸರಿಯಾದ ಸಾಕ್ಷಿಗಳನ್ನು ಒದಗಿಸಲು ಯಾರಿಗೂ ಸಾಧ್ಯವಾಗದೇ ಇದ್ದ ಕಾರಣ ನನ್ನನ್ನು ಖುಲಾಸೆಗೊಳಿಸಿತ್ತು. ಬಿಡುಗಡೆಗೊಂಡು ಮನೆಗೆ ಬಂದವನೇ ಅಪ್ಸರಾಳಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದ. ರಾಕೇಶ್ ಜೈಲಿನಲ್ಲಿದ್ದಾಗ ಅತ್ತೆ ಮಾವನನ್ನು ನಿಜಕ್ಕೂ ಒಬ್ಬ ಕೆಲಸದವರಂತೆ ನೋಡಿಕೊಳ್ಳುತ್ತಿದ್ದಳು. ಇದಕ್ಕೆಲ್ಲ ಅವಳಿಗೆ ಬುದ್ಧಿ ಕಲಿಸಿದ್ದ. ಮಕ್ಕಳಾದರೆ ಅವಳ ಸೌಂದರ್ಯ ಹಾಳಾಗುತ್ತದೆ ಎಂದುಕೊಂಡಿದ್ದಳು. ಆದರೆ ದೇವರ ವಿಧಿಯೇ ಬೇರೆಯಾಗಿತ್ತು. ಅಪ್ಸರಾಳಿಗೆ ಅದು ಯಾವುದೋ ಚರ್ಮರೋಗ ಕಾಣಿಸಿಕೊಂಡಿತ್ತು. ಅವಳು ಯಾವುದೇ ಡಾಕ್ಟರ್ ಬಳಿ ಹೋಗಿ ತೋರಿಸಿದರೂ ಅದು ಗುಣಮುಖವಾಗಲಿಲ್ಲ. ರಾಕೇಶ್ ಅವಳನ್ನು ಮನೆಯಿಂದ ಹೊರಹಾಕಿದ್ದ. ರಾಕೇಶನ ಕಾಲಿಗೆ ಬಿದ್ದು ತನ್ನನ್ನು ಸ್ವೀಕರಿಸಲು ತಿಳಿಸಿದಾಗ ಅವಳು ಮಾಡಿದ ಎಲ್ಲ ತಪ್ಪಿಗೆ ಇದೇ ಶಿಕ್ಷೆ ಎಂದು ಅವಳನ್ನು ಹೊರಹಾಕಿದ. ಈಗ ಅವಳೊಂದಿಗೆ ಯಾವುದೇ ಆಸ್ತಿ ಅಂತಸ್ತಾಗಲಿ ಇರಲಿಲ್ಲ. ಹಾಗೆಯೇ ಸೌಂದರ್ಯವೂ ಉಳಿಯಲಿಲ್ಲ. ಚರ್ಮರೋಗ ವ್ಯಾಪಿಸಿ ಇಡೀ ದೇಹ ಅವಳನ್ನು ತಿಂದಿತ್ತು. ಕ್ರಮೇಣ ಈ ಚರ್ಮರೋಗವು ಮಾರಕವಾದ ಕ್ಯಾನ್ಸರ್ಗೆ ಮಾರ್ಪಟ್ಟಿತ್ತು. ಏನೂ ತಿಳಿಯದ, ಲೋಕವನ್ನೇ ನೋಡದ ಮಕ್ಕಳನ್ನು ಚಿಗುರಿನಲ್ಲಿಯೇ ಚಿವುಟಿದ್ದಕ್ಕೆ ದೇವರು ಅವಳಿಗೆ ತಕ್ಕ ಶಿಕ್ಷೆ ನೀಡಿದ್ದ. ರೋಗ ಉಲ್ಬಣಗೊಂಡು ಅಪ್ಸರ ಇಹಲೋಕ ತ್ಯಜಿಸಿದ್ದಳು. ಈ ವಿಷಯ ತಿಳಿದರೂ ರಾಕೇಶ್ ಅವಳನ್ನು ಒಮ್ಮೆ ನೋಡಲು ಸಹ ಹೋಗಲಿಲ್ಲ. ದೇವರಂತ ತನ್ನ ಪ್ರಾಮಾಣಿಕ ಅಣ್ಣನನ್ನು ನನ್ನ ಕೈಯಿಂದಲೇ ಕೊಲ್ಲಿಸಿದಳು ಎಂಬ ಕೊರಗು ಅವನನ್ನು ಕಾಡುತ್ತಿತ್ತು. ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ಮನಸ್ಸಾದರೂ ತಂದೆ ತಾಯಿಯನ್ನು ಇಳಿ ವಯಸ್ಸಿನಲ್ಲಿ ಬಿಟ್ಟು ಹೋಗಬಾರದೆಂದು ನಿರ್ಧರಿಸಿ ಅವರೊಂದಿಗೆ ಮಾಡಿದ ಪಾಪಕ್ಕೆ ಪಶ್ಚಾತ್ತಾಪ ಪಡುತ್ತಾ ಇಂದಿಗೂ ಜೀವನ ನಡೆಸುತ್ತಿದ್ದಾನೆ. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.